ಭಾರತೀಯ ಜನತಾ ಪಕ್ಷದ ಬುದ್ಧಿ ನಿಮ್ಗೆಲ್ರಿಗೂ ಗೊತ್ತಿರುವಂತದ್ದು, ಆ ನಾಯಕರುಗಳ ಬುದ್ಧಿ. ಅವರು ಮಹಾತ್ಮ ಗಾಂಧಿನೇ ಒಪ್ಪಲ್ಲ, ಅವರು ನಾಥುರಾಮ್ ಗೂಡ್ಸೆನ ಮಹಾತ್ಮ ಅಂತಾರೆ ಅವರು. ಆ ತರದ ಮನಸ್ಥಿತಿ ಅವರವರು. ಆ ರಸ್ತೆಯಲ್ಲಿ ಆರೋಗ್ಯ ಸಮುಚ್ಚಯವನ್ನೇ ಕೊಟ್ಟಿರುವಂತದ್ದು ಸನ್ಮಾನ್ಯ ಸಿದ್ದರಾಮಯ್ಯ ಸಾಹೇಬ್. Mysuru, ಹಾಸನ, ಚಾಮರಾಜನಗರ, ಮಂಡ್ಯ, ಕೊಡಗು ಈ ಐದು ಜಿಲ್ಲೆಯವರೆಗೂ ಈ ರಸ್ತೆಯಲ್ಲಿ ಅವರು ತಂದಿರುವಂತಹ ಆರೋಗ್ಯ ಸಮುಚ್ಚಯವ ಸಮುಚ್ಚಯ ಭವನಗಳು ಇಷ್ಟು ಜಿಲ್ಲೆಯವರೆಗೂ ಉಪಯೋಗ ಆಗುವಂಥದ್ದು. ಅವ್ರ ಹೆಸರನ್ನ ಇಡೀ Mysuru ಇನ ನಾಗರಿಕರು, Mysuru ಇನ ಸಾರ್ವಜನಿಕರು, ನಮ್ಮ ಚಾಮರಾಜ ವಿಧಾನಸಭಾ ಕ್ಷೇತ್ರದ ಮತಬಾಂಧವರು ಅವ್ರ ಹೆಸರನ್ನ ಇಡಬೇಕು ಅಂತ ಒಕ್ಕೂರ್ಲಿಂದ ನಮಗೆ ಹೇಳಿರೋದ್ರಿಂದ ನಾನು ಅದಕ್ಕೆ ಪ್ರಸ್ತಾವನೆಯನ್ನ ಕೊಟ್ಟಿದ್ದೀನಿ. ಅವ್ರ ಹೆಸರು ಇಡುವಂಥದ್ದು ನಮ್ಮೆಲ್ಲರ ಕರ್ತವ್ಯ. ಅದನ್ನ ವಿರೋಧ ಮಾಡುವಂಥದ್ದು ಹೊಟ್ಟೆ ಕಿಚ್ಚಿಗೆ ಹೊಟ್ಟೆ ಊರಿಗೆ ಮಾಡ್ತಾರೆ. ಭಾರತೀಯ ಜನತಾ ಪಕ್ಷದ ಬುದ್ಧಿ ನಿಮ್ಗೆಲ್ರಿಗೂ ಗೊತ್ತಿರುವಂಥದ್ದು, ಆ ನಾಯಕರುಗಳ ಬುದ್ಧಿ. ಅವರು ಮಹಾತ್ಮ ಗಾಂಧಿನೇ ಒಪ್ಪಲ್ಲ. ಅವರು ಇಡೀ ಪ್ರಪಂಚ ಮಹಾತ್ಮ ಗಾಂಧಿ, ಮೋಹನ್ ದಾಸ್ ಕರಮ್ಚಂದ್ ಮಹಾತ್ಮ ಗಾಂಧಿ ಅವ್ರನ್ನ ಮಹಾತ್ಮ ಅಂತ ಒಪ್ಕೊಂಡ್ರೆ ಇವ್ರು ಮಾತ್ರ ಒಪ್ಪಲ್ಲ. ಇವರು ನಾಥುರಾಮ್ ಗೂಡ್ಸೆನ ಮಹಾತ್ಮ ಅಂತಾರೆ ಇವರು. ಆ ಥರದ ಮನಸ್ಥಿತಿ ಅವರವರು. ಸನ್ಮಾನ್ಯ ಸಿದ್ದರಾಮಯ್ಯ ಸಾಹೇಬರು Mysuru ಇನ ಮಗನಾಗಿ ನಲವತ್ತೈದು ವರ್ಷದಿಂದ ಪಾರದರ್ಶಕವಾದಂಥ ರಾಜಕೀಯ ಜೀವನವನ್ನು ಮಾಡ್ಕೊಂಡು ಬಂದಿದ್ದಾರೆ. ಎರಡು ಬಾರಿ ವಿರೋಧ ಪಕ್ಷದ ನಾಯಕರಾಗಿ, ಎರಡು ಬಾರಿ ಮುಖ್ಯಮಂತ್ರಿಗಳಾಗಿ, ಹದಿನಾರು ಬಾರಿ ಬಡ್ಜೆಟ್ನ ಮಂಡಿಸಿರುವಂಥ ಏಕೈಕ ವ್ಯಕ್ತಿ ಯಾರಾದರೂ ಇದ್ರೆ ಕರ್ನಾಟಕ ರಾಜ್ಯದಲ್ಲಿ ಅದು ಅವರೊಬ್ಬರೇ. ಮತ್ತು ಅವರು ಕರ್ನಾಟಕ ರಾಜ್ಯಕ್ಕೆ ಸುಮಾರು ಯೋಜನೆಗಳನ್ನ ತಂದಿದ್ದಾರೆ, ಮತ್ತೆ ಕೊಡುಗೆಗಳನ್ನ ಕೊಟ್ಟಿದ್ದಾರೆ, ಅಭಿವೃದ್ಧಿಯನ್ನ ಮಾಡಿದ್ದಾರೆ. ಅದೇ ರೀತಿ Mysuru ನಗರ ಮತ್ತು Mysuru ಜಿಲ್ಲೆಗೆ ಅವರ ಕೊಡುಗೆ ಅಪಾರವಾದಂಥದ್ದು. ಇವತ್ತು ಕೆ ಆರ್ ಎಸ್ ರಸ್ತೆ ಅಂತ ಏನು ನಾವು ಲೋಕಾರೂಢಿಯಾಗಿ ಮಾತಾಡುವಂಥದ್ದು, ಕೆ ಆರ್ ಎಸ್ ರಸ್ತೆ ಅಂತ ಹೇಳ್ತೀವಿ, ವೆಂಕಟರಮಣ ಸ್ವಾಮಿ ದೇವಸ್ಥಾನದ ರಸ್ತೆ ಅಂತ ಹೇಳ್ತೀವಿ, ಕುಂಬಾರ ಕೊಪ್ಪಳಿಗೆ ಹೋಗೋ ದಾರಿ ಅಂತ ಹೇಳ್ತೀವಿ. ಈ ಥರ ನಾವು ಅವೆಲ್ಲ ವಿಚಾರಗಳನ್ನ ನಾವು ಮಾತಾಡ್ತೀವಿ. ಇವತ್ತು ಆ ರಸ್ತೆಯಲ್ಲಿ ಆರೋಗ್ಯ ಸಮುಚ್ಚಯವನ್ನೇ ಕೊಟ್ಟಿರುವಂಥದ್ದು ಸನ್ಮಾನ್ಯ ಸಿದ್ದರಾಮಯ್ಯ ಸಾಹೇಬ್. ಎರಡ್ ಸಾವಿರದ ಹದಿಮೂರರಿಂದ ಹದಿನೆಂಟನೇ ಇಸ್ವಿವರೆಗೂ ಅವರು ಮುಖ್ಯಮಂತ್ರಿ ಆಗಿದ್ದಂಥ ಸಮಯದಲ್ಲಿ ಡಿಸ್ಟಿಕ್ ಹಾಸ್ಪಿಟ್ಲ್ ಕೊಟ್ಟರು, ನಾರಾಯಣ ಹೃದಯಾಲಯ ಕೊಟ್ಟರು, ಟ್ರಾಮಾ ಸೆಂಟರ್ ಕೊಟ್ಟರು, ಸೂಪರ್ ಸ್ಪೆಷಾಲಿಟಿ ಹಾಸ್ಪಿಟ್ಲ್ ಕೊಟ್ಟರು, ಚರಕ ಹಾಸ್ಪಿಟ್ಲ್ ಕೊಟ್ಟರು, ಮತ್ತೆ ಎಲ್ಲ ಆಯುರ್ವೇದಿಕ್ ಹಾಸ್ಪಿಟ್ಲ್ ಕೊಟ್ಟರು. ಎರಡ್ ಸಾವಿರದ ಇಪ್ಪತ್ತ್ ಮೂರರಿಂದ ಈಗ ಇಲ್ಲಿವರೆಗೆ ಅವ್ರು ಮುಖ್ಯಮಂತ್ರಿ ಆದ ನಂತರ ಕಿದ್ವಾಯಿ ಸೆಂಟರ್ ಅಂತಂದ್ರು. ನೆಫ್ರೋಲಜಿನ ಈಗ ಬಡ್ಜೆಟಲ್ಲಿ ತಂದಿದ್ದಾರೆ, ಮತ್ತೆ ಕ್ಯಾಬಿನೆಟಲ್ಲೂ ಅಪ್ರೂವಲ್ ಆಗಿದೆ, ಅದಕ್ಕೂ ಗುದ್ಲಿ ಪೂಜೆಗಳು ಆಗಿದೆ, ಅದನ್ನು ಶುರುವಾಗಿದೆ ಈಗ. ಮತ್ತೆ Mysuru, ಹಾಸನ, ಚಾಮರಾಜನಗರ, ಮಂಡ್ಯ, ಕೊಡಗು ಈ ಐದು ಜಿಲ್ಲೆಯವರೆಗೂ ಈ ರಸ್ತೆಯಲ್ಲಿ ಅವರು ತಂದಿರುವಂಥ ಆರೋಗ್ಯ ಸಮುಚ್ಚಯವ ಸಮುಚ್ಚಯ ಭವನಗಳು ಇಷ್ಟು ಜಿಲ್ಲೆಯವ್ರಿಗೂ ಉಪಯೋಗ ಆಗುವಂಥದ್ದು. ಮತ್ತೆ ಈ ಐದು ಜಿಲ್ಲೆಯಿಂದ ಡಯಾಲಿಸಿಸ್ ಪೇಷಂಟ್ಗಳು, ಕಿಡ್ನಿ ಫೇಲ್ಯೂರ್ ಆಗಿ ಡಯಾಲಿಸಿಸ್ ಮಾಡಿಸ್ಕೊಳ್ಳುವಂಥ ಪರಿಸ್ಥಿತಿಲಿರುವಂಥ ಪೇಷಂಟ್ಗಳು ಸಾವಿರಾರು ಜನ ಇದ್ದಾರೆ. ಬೇರೆ ಜಿಲ್ಲಾ ಹೆಡ್ ಕ್ವಾರ್ಟರ್ಸ್ಗಳಲ್ಲೂ ಡಯಾಲಿಸಿಸ್ ಸೆಂಟರ್ಗಳೈತೆ. ನಮ್ಮ Mysuru ಇನಲ್ಲೂ ಐತೆ, ಕೆ ಆರ್ ಹಾಸ್ಪಿಟ್ಲಲ್ಲಿ ಸರ್ಕಾರಿ ಡಯಾಲಿಸಿಸ್ ಸೆಂಟರ್ಗಳು. ನಾವು ರಿಕ್ವೆಸ್ಟ್ ಮಾಡ್ಕೊಂಡಾಗ ಈ ಐದು ಜಿಲ್ಲೆಯವರು ನಮಗೆ ಇಲ್ಲಿಗೆ ಬರ್ತಾರೆ, ಇನ್ನೊಂದು ಸ್ವಲ್ಪ ಜಾಸ್ತಿ ಡಯಾಲಿಸಿಸ್ ಬೆಡ್ಗಳು ಬೇಕು ನಮಗೆ ಅಂತ ಕೇಳ್ಕೊಂಡಾಗ ನೂರು ಬೆಡ್ನ ಕೊಟ್ಟಿರುವಂಥದ್ದು ಸಿದ್ದರಾಮಯ್ಯನವರು. ನೂರು ಬೆಡ್ಡು ಅಂತಂದ್ರೆ ಪ್ರತಿ ದಿವಸ ಒಂಬೈನೂರಿಂದ ಸಾವಿರ ಜನ ಡಯಾಲಿಸಿಸ್ ಮಾಡಿಸ್ಕೊಳ್ಬೋದು. ಸುಸಜ್ಜಿತವಾದಂಥ ಕಟ್ಟಡವನ್ನು ಕೊಟ್ಟು, ಅದಕ್ಕೆ ಬೇಕಾಗಿರುವಂಥ ಎಕ್ವಿಪ್ಮೆಂಟ್ಸ್ಗಳನ್ನ ಕೊಟ್ಟು, ಈಗ ಟ್ರಾಮಾ ಸೆಂಟ್ರು ನಿಮಾನ್ಸ್ ಹಾಸ್ಪಿಟ್ಲು ಹೋಗ್ಬೇಕು, ಏನಾದ್ರು ತಲೆಗೆ ಏಟ್ ಬಿದ್ದರೆ ಇಲ್ಲ ಏನಾದ್ರು ಹೆಡ್ ಇಂಜುರಿಗಳಾದರೆ. ಇವತ್ತು ನಿಮಾನ್ಸ್ ಹಾಸ್ಪಿಟ್ಲ್ಗೆ ಹೋಗುವಂಥ ಪರಿಸ್ಥಿತಿ ಇಲ್ಲ. Mysuru ಇನಲ್ಲಿ ಟ್ರಾಮಾ ಸೆಂಟ್ರ್ ತಂದಿರೋದು ಸಿದ್ದರಾಮಯ್ಯನವರು. ಬೆಂಗಳೂರಿಗೆ ಕರ್ಕೊಂಡೋಗೋಷ್ಟ್ರೊಳಗೆ ಆ ಪೇಷಂಟ್ ಸತ್ತೋಯ್ತಿದ್ದ. ಆಗ ಅಪಘಾತ ಆದ ಹತ್ತು ನಿಮಿಷಕ್ಕೆ ಟ್ರಾಮಾ ಸೆಂಟ್ರಿಗೆ ಬಂದ್ರೆ ಇಲ್ಲೇ ಬದುಕುವಂಥ ಚಾನ್ಸಸ್ಗಳು ಜಾಸ್ತಿ ಐತೆ. ಮತ್ತೆ ನೆಫ್ರೋಯೂರಾಲಜಿ, ಈಗ ನಾನು ಹೇಳಿದ್ನಲ್ಲ, ಈ ಕಿಡ್ನಿ ಸಮಸ್ಯೆ ಇವೆಲ್ಲದಕ್ಕೂ ನಾವೆಲ್ಲ ಬೆಂಗಳೂರಿಗೆ ಹೋಗ್ಬೇಕಾಯ್ತು, ಕ್ಯಾಪಿಟಲ್ ಸಿಟಿಗೆ, ರಾಜಧಾನಿಗೆ. ಅದೆಲ್ಲ ಸವಲತ್ತುಗಳನ್ನು ಇಲ್ಲಿ ಮಾಡ್ಕೊಡ್ತಾ ಇರುವಂಥದ್ದು ಯಾರು? ಸಿದ್ದರಾಮಯ್ಯನವರು. ಹಾಗಾಗಿ ಅವ್ರ ಹೆಸರನ್ನ ಇಡೀ Mysuru ಇನ ನಾಗರಿಕರು, Mysuru ಇನ ಸಾರ್ವಜನಿಕರು, ನಮ್ಮ ಚಾಮರಾಜ ವಿಧಾನಸಭಾ ಕ್ಷೇತ್ರದ ಮತಬಾಂಧವರು ಅವ್ರ ಹೆಸರನ್ನ ಇಡಬೇಕು ಅಂತ ಒಕ್ಕೂರ್ಲಿಂದ ನಮಗೆ ಹೇಳಿರೋದ್ರಿಂದ ನಾನು ಅದಕ್ಕೆ ಪ್ರಸ್ತಾವನೆಯನ್ನ ಕೊಟ್ಟಿದ್ದೀನಿ ಜಿಲ್ಲಾಧಿಕಾರಿಗಳಿಗೆ, ತದನಂತರ ನಮ್ಮ ಕಾರ್ಪೊರೇಷನ್ನ ಕಮಿಷನರ್ ಅವ್ರಿಗೆ. ಅವ್ರ ಹೆಸರು ಇಡುವಂಥದ್ದು ನಮ್ಮೆಲ್ಲರ ಕರ್ತವ್ಯ. ಅದನ್ನು ವಿರೋಧ ಮಾಡುವಂಥದ್ದು ಹೊಟ್ಟೆ ಕಿಚ್ಚಿಗೆ ಹೊಟ್ಟೆ ಉರಿಗೆ ಮಾಡ್ತಾರೆ. ಅದನ್ನೆಲ್ಲವನ್ನು ನಾವು ಅದಕ್ಕೆಲ್ಲದಕ್ಕೂ ನಾವು.